ನಮಸ್ಕಾರ ಸ್ನೇಹಿತರೆ, ಮೋದಿಯವರು ಕಳೆದ ಸೋಮವಾರ ಒರಿಸ್ಸಾದ ಪುರಿ ಜಗನ್ನಾಥ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಮಾಡಿಕೊಂಡು ಬಂದರು. ಈ ಸಂದರ್ಭದಲ್ಲಿ ಬಿಜೆಪಿ ವಕ್ತಾರ ಸಂಬಿತ್ ಪಾತ್ರ ಜಗನ್ನಾಥ ದೇವರು ನರೇಂದ್ರ ಮೋದಿಯವರ ಭಕ್ತ ಅಂತ ಒಂದು ಹೇಳಿಕೆಯನ್ನ ಕೊಟ್ಟರು.
ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହଉଛୁ ମୋଦିଙ୍କ ପରିବାରଜନ। ମୋଦିଙ୍କର ଭକ୍ତ ଜଗନ୍ନାଥ।
ಅರೆ, ನಾವೆಲ್ಲ ದೇವರ ಭಕ್ತರಾಗಿದ್ರೆ ದೇವರೇ ನರೇಂದ್ರ ಮೋದಿಯವರ ಭಕ್ತರಾಗಿದ್ದಾರಾ? ನಿಜಕ್ಕೂ ಮೋದಿಯವರು ದೇವರ? ದೇವರ ಶಕ್ತಿ ಮೋದಿಯವರಲ್ಲಿದ್ಯಾ? ಕೃಷ್ಣನಂತೆ ಕಾಳಿಂಗ ಮರ್ದನ, ಕಿರು ಬೆರಳಿನಲ್ಲಿ ಪರ್ವತ ಎತ್ತುವಂತಹ ಶಕ್ತಿ ನರೇಂದ್ರ ಮೋದಿಯವರಲ್ಲಿದೆಯಾ? ಹೀಗೆಲ್ಲ ಯೋಚಿಸುವ ನಾವು ನರೇಂದ್ರ ಮೋದಿಯವರ ನಾರ್ಸಿಸಿಸ್ಟಿಕ್ ಅಂದ್ರೆ ಆತ್ಮರತಿಯ ಪರಾಕಾಷ್ಠೆಯ ವರ್ತನೆಗಳನ್ನ ನಾವು ನೋಡಬೇಕು. ಸಂಬಿತ್ ಪಾತ್ರ ಎಂಬುದು ನರೇಂದ್ರ ಮೋದಿಯವರ ದೊಡ್ಡ ಭಕ್ತ. ಹಾಗಾಗಿ ಉಳಿದೆಲ್ಲ ದೇವರು ಸಂಬಿತ್ ಪಾತ್ರರ ಕಣ್ಣಲ್ಲಿ ಮೋದಿಯವರ ಭಕ್ತರಾಗಿಯೇ ಕಾಣ್ತಾರೆ. ಇದು ಬಿಜೆಪಿಯ ಭಕ್ತರ ಸದ್ಯದ ಪರಿಸ್ಥಿತಿ. ಪ್ರಜಾತಂತ್ರದಲ್ಲಿ ಆಯ್ಕೆಯಾದ ಚುನಾಯಿತ ಪ್ರತಿನಿಧಿಯನ್ನ ದೇವರು ಮಾಡ್ತದೆ ಬಿಜೆಪಿ. ನಂತರ ಆ ಪ್ರತಿನಿಧಿಯನ್ನ ಆಯ್ಕೆ ಮಾಡಿದಂತಹ ಮತದಾರರ ಮನೆಯ ದೇವರನ್ನೇ ಆತನ ಭಕ್ತನನ್ನಾಗಿ ಮಾಡ್ತಾ ಇದೆ ಬಿಜೆಪಿ. ಇದು ಬಿಜೆಪಿ ದೇವರು ದಿಂಡಿರ ಬಗ್ಗೆ ಇಟ್ಟುಕೊಂಡಿರುವ ಭಕ್ತಿ. ಹೇಳಿ ಕೇಳಿ ದೇವರ ಹೆಸರು ಹೇಳಿಕೊಂಡೇ ಬಿಜೆಪಿ ಬದುಕ್ತಾ ಇರೋದು. ಹೀಗಿರುವಾಗ ಸಂಬಿತ್ ಪಾತ್ರ ನೀಡಿರುವ ಹೇಳಿಕೆಯನ್ನ ಒಂದು ದುರ್ಬಲ ಮನಸ್ಸಿನ ಅವಸ್ಥೆ ಎಂದೇ ಪರಿಗಣಿಸಬೇಕು. ಈ ಹೇಳಿಕೆಗೆ ವಿರೋಧ ವ್ಯಕ್ತವಾದಾಗ ಸಂಬಿತ್ ಪಾತ್ರ, ಕ್ಷಮಿಸಿ, ನಾನು ಮೂರು ದಿನ ಉಪವಾಸ ವ್ರತ ಮಾಡಿ ಪ್ರಾಯಶ್ಚಿತ ಮಾಡಿಕೊಳ್ಳುತ್ತೇನೆ ಅಂತ ಹೇಳಿದ್ರು.
अनजाने में हुए एक स्लिप ऑफ टंग के लिए भी मुझे महाप्रभु जी से क्षमा याचना करनी चाहिए और मैंने निर्णय लिया है कि मैं उसके लिए उपवास भी करूंगा।
ಈಗ ಈ ನಾರ್ಸಿಸಿಸ್ಟ್ ಮನಸ್ಥಿತಿಯ ನರೇಂದ್ರ ಮೋದಿ ಅವರಿಗೆ ಸಂಬಿತ್ ಪಾತ್ರರ ಹೇಳಿಕೆಯಿಂದ ಖುಷಿ ಆಗಿರ್ಬೋದಾ? ಆಗಿರ್ಲೂಬಹುದು. ತಮ್ಮನ್ನ ತಾವು ದೇವರಾಗಿ ನೋಡುವ ಮೋದಿ ಅವರಿಗೆ ದೇವರೇ ತನ್ನ ಭಕ್ತ ಎಂದು ತನ್ನ ಭಕ್ತನೊಬ್ಬ ಹೇಳಿಕೆ ನೀಡುವಾಗ ಖುಷಿಯಾಗದೇ ಇದ್ದೀತೆ? ಕಳೆದ ಒಂದು ದಶಕದಿಂದ ದೇಶದ ಜನರ ತಲೆಯಲ್ಲಿ ಈ ರೀತಿಯ ಅತ್ಯಂತ ಕೆಟ್ಟ ಮನಸ್ಥಿತಿಯನ್ನ ಬಿತ್ತಲಾಗಿದೆ. ಮೋದಿ ದೇವರು ಎಂದು ಬಿಜೆಪಿ I T cell ಪ್ರಚಾರ ಮಾಡಿದೆ. ಮೋದಿ ಅವರು ಚಿರಂಜೀವಿ, ಅವರಿಗೆ ಸಾವಿಲ್ಲ ಎಂಬಂತ ಕಂಟೆಂಟ್ಗಳನ್ನ ಬಿಜೆಪಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಮಾಡಿತ್ತು. ಈ ರೀತಿ ನಮ್ಮ ನಿಮ್ಮ ತಲೆಯ ಒಳಗೆ ಸುಳ್ಳು ಮತ್ತೆ ಅವಿವೇಕದ ವಿಚಾರಗಳನ್ನ ತುಂಬಲಾಗಿದೆ. ಸ್ವತಃ ಮೋದಿಯವರು ತಮ್ಮನ್ನ ತಾವು ದೇವರು ಎಂದು ನಂಬಿದ್ದಾರೆ. ಅವರ ಭಕ್ತರ ಕಥೆಯೂ ಅಷ್ಟೇ. ಜನ ಈ ದೇಶದ ಮಾರ್ಕೆಟಿಗೆ ಹೊಸದಾಗಿ ಬಂದಿರುವ ದೇವರಿಗೆ ಓಟು ಹಾಕದೇ ಇದ್ರೆ ಪಾಪ ಕಟ್ಟಿಕೊಳ್ಳಬೇಕಾದೀತು ಎಂಬ ಭಯವನ್ನ ಹೊಂದುವಂತೆ ಬಿಜೆಪಿ ಮಾಡಿದ್ದೆ. ತಮ್ಮನ್ನ ತಾವು ದೈವಾಂಶ ಸಂಭೂತ ಎಂದು ತೋರಿಸಿಕೊಳ್ಳುವ ನರೇಂದ್ರ ಮೋದಿಯವರು ಮೇ ಇಪ್ಪತ್ತೆರಡರಂದು ಉತ್ತರ ಪ್ರದೇಶದ ಬಸ್ತಿಯಲ್ಲಿ ನಂಗೆ ಓಟು ಹಾಕಿದ್ರೆ ಪುಣ್ಯ ಸಿಗ್ತದೆ ಎಂಬ ಹೇಳಿಕೆಯನ್ನು ಕೊಟ್ಟರು. ವಾರಣಾಸಿ ಲೋಕಸಭಾ ಕ್ಷೇತ್ರದಿಂದ ಮೇ ಹದಿನಾಲ್ಕರಂದು ನಾಮಪತ್ರ ಸಲ್ಲಿಸುವ ಮುನ್ನ ಮೋದಿಯವರು ನ್ಯೂಸ್ ಏಟೀನ್ಗೆ ಒಂದು ಸಂದರ್ಶನವನ್ನು ಕೊಟ್ಟರು. ಅವರ ಫೇವರಿಟ್ ಕೂಸುಮರಿ ಆಂಕರ್ ರುಬಿಕಾ ಲಿಖಾಯತ್ ಜೊತೆಗೆ ಗಂಗಾ ನದಿಯ ಪಕ್ಕ ನಿಂತುಕೊಂಡು ಒಂದು ಮಾತನ್ನ ಹೇಳಿದ್ರು. ಕೇಳಿದ್ರೆ ಕಿವಿಯಲ್ಲಿ ರಕ್ತ ಬರೋದು ಗ್ಯಾರಂಟಿ. ಮೋದಿಯವರು ಹೇಳುತ್ತಾರೆ, ನಾನು ಜೈವಿಕವಾಗಿ ಹುಟ್ಟಿಲ್ಲ, ಹೀಗಂತ ಘಂಟಾಘೋಷವಾಗಿ ತನ್ನ ಹುಟ್ಟಿನ ಬಗ್ಗೆಯೇ ಮೋದಿಯವರು ಅಸಂಬದ್ಧ ಮಾತುಗಳನ್ನ ಹೇಳಿದರು. ಮೋದಿಯವರ ಪ್ರಕಾರ ಅವರು ನಾವು ನೀವೆಲ್ಲ ಹುಟ್ಟಿದಂತೆ ಹುಟ್ಟಿಲ್ಲ. ನನ್ನ ತಾಯಿ ಬದುಕಿದ್ದಾಗ ನಾನು ಜೈವಿಕವಾಗಿ ಬಯಾಲಜಿಕಲ್ ಆಗಿ ಹುಟ್ಟಿದ್ದೇನೆ ಎಂದು ನಾನು ನಂಬಿದ್ದೆ. ಅವರ ಮರಣದ ನಂತರ ನನ್ನ ಎಲ್ಲಾ ಅನುಭವಗಳನ್ನು ನೋಡಿದ ಮೇಲೆ ದೇವರೇ ನನ್ನನ್ನು ಕಳಿಸಿದ್ದಾನೆ ಎಂದು ನನಗೆ ಮನವರಿಕೆಯಾಯಿತು. ಈ ಶಕ್ತಿಯು ನನ್ನ ಜೈವಿಕ ದೇಹದಿಂದ ಸಾಧ್ಯವಿಲ್ಲ, ದೇವರೇ ನನಗೆ ದಯಪಾಲಿಸಿದ್ದಾನೆ ಎಂದು ನಾನು ನಂಬಿದ್ದೇನೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟರು.
पहले जब तक माँ जिंदा थी, मुझे लगता था कि शायद बायोलॉजिकली मुझे जन्म दिया गया है। माँ के जाने के बाद इन सारे अनुभवों को मैं जोड़ करके देखता हूँ तो मैं कन्विंस हो चुका हूँ। गलत हो सकता हूँ, लोग आलो लेफ्टिस्ट लोग तो मेरे धज्जियां उड़ा देंगे, मेरे बाल नोच लेंगे। मैं कन्विंस हो चुका हूँ कि परमात्मा ने मुझे भेजा है।
ಒಂಬತ್ತು ತಿಂಗಳು ಹೊತ್ತು ಹೆತ್ತ ಮಗನ ಬಾಯಿಯಿಂದ ನನ್ನ ಹುಟ್ಟು ಜೈವಿಕವಾಗಿ ಆಗಿಲ್ಲ ಎಂದು ಕೇಳುವ ದೌರ್ಭಾಗ್ಯ ಅವರಿಗೆ ಇಲ್ಲ. ಏನೇ ಆಗ್ಲಿ, ಈಗ ಜೈವಿಕವಾಗಿ ಹುಟ್ಟದೇ ಇರುವ ಪ್ರಪಂಚದ ಏಕೈಕ ಜೀವಿ ಅಂದ್ರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಎಂದಾಯ್ತು. ಮನುಷ್ಯನೊಬ್ಬ ತನ್ನನ್ನು ತಾನು ದೇವರು, ದೇವರಿಂದಲೇ ಕಳಿಸಲ್ಪಟ್ಟವ ಎಂಬ ಭ್ರಮೆಯಲ್ಲಿ ಬದುಕುವ ಮಾನಸಿಕ ಅವಸ್ಥೆಗೆ ಮೆಸಿ ಕಾಂಪ್ಲೆಕ್ಸ್ ಎಂದು ಕರೆಯುತ್ತಾರೆ. ಇಡೀ ಜೀವನ ಇದೇ ಭ್ರಮೆಯಲ್ಲಿ ಬದುಕುವ ಇಂಥವರ ನಂಬಿಕೆ ಮೌಲ್ಯಗಳು ಅತ್ಯಂತ ದುರ್ಬಲವಾಗಿರುತ್ತವೆ. ಒಂದು ಬಾರಿ ಅವರ ಈ ಭ್ರಮೆಗೆ ಧಕ್ಕೆಯಾದ್ರೆ ವಿಚಿತ್ರವಾಗಿ ಆಡೋದಕ್ಕೆ ಶುರು ಮಾಡ್ತಾರೆ. ಜನರನ್ನೆಲ್ಲ ಉದ್ಧಾರ ಮಾಡೋದಕ್ಕಾಗಿಯೇ ನನ್ನನ್ನು ದೇವರು ಕಳಿಸಿದ್ದಾನೆ ಎಂದು ಪದೇ ಪದೇ ಅವರು ಹೇಳುತ್ತಾರೆ. ಸಾಮಾನ್ಯವಾಗಿ ಈ ಮೆಸಿ ಕಾಂಪ್ಲೆಕ್ಸ್ ಅನ್ನೋದು ಬೈಪೋಲರ್ ಡಿಸಾರ್ಡರ್ ಅಥವಾ ಸ್ಕಿಜೋಫ್ರೇನಿಯಾದಂತಹ ರೋಗಿಗಳಲ್ಲಿ ಕಂಡುಬರುತ್ತದೆ. ಜೆರುಸಲೇಮಿಗೆ ಓರ್ವ ಭಕ್ತ ಹೋದಾಗ ಆತ ಭೇಟಿ ನೀಡಿದ ಮೇಲೆ ಅವನಲ್ಲಿ ಈ ಸೈಕಾಸಿಸ್ನ ಲಕ್ಷಣಗಳು ಕಂಡುಬಂದವು. ಹಾಗಾಗಿ ಈ ಮೆಸಿ ಕಾಂಪ್ಲೆಕ್ಸ್ಗೆ ಜೆರುಸಲೇಮ್ ಸಿಂಡ್ರೋಮ್ ಅಂತಲೂ ಕರೀತಾರೆ. ಈ ರೀತಿಯಲ್ಲಿ ತನ್ನನ್ನ ತಾನು ದೇವರು, ತನ್ನನ್ನ ತಾನು ದೇವರಿಂದ ಕಳಿಸಲ್ಪಟ್ಟ ದೂತ ಅಂತ ಭಾವಿಸಿಕೊಳ್ಳುವ ಒಂದು ಮನಸ್ಥಿತಿ ಇದೆಯಲ್ಲ, ಆ ಮಾನಸಿಕ ಅವಸ್ಥೆಗೆ ಮೆಸಿ ಕಾಂಪ್ಲೆಕ್ಸ್ ಎಂದು ಕರೀತಾರೆ. ಅಯೋಧ್ಯೆಯಲ್ಲಿ ದೇವರಿಗಿಂತ ಅರ್ಚಕರಿಗಿಂತ ನರೇಂದ್ರ ಮೋದಿಯವರೇ ಮಿರಿ ಮಿರಿ ಮಿಂಚುತ್ತಾ ಇದ್ರು. ಶಾಸ್ತ್ರಕ್ಕೆ ವಿರುದ್ಧವಾಗಿ ನಡೆದುಕೊಂಡಿದ್ದಾರೆ ಎಂಬ ಕಾರಣಕ್ಕಾಗಿ ಶಂಕರಾಚಾರ್ಯ ಪೀಠದ ಸ್ವಾಮಿಗಳು ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದು ನಿಮಗೆ ಗೊತ್ತೇ ಇದೆ. ಹಿಂದೆಲ್ಲ ನಮ್ಮ ಪ್ರಧಾನಮಂತ್ರಿಗಳು ಇತರ ನಾಯಕರ ಜೊತೆಗೆ ದೇವಸ್ಥಾನಗಳಿಗೆ ಹೋದಾಗ ಅವರೆಲ್ಲರ ಜೊತೆಗೆ ಒಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ತಾ ಇದ್ರು. ನರೇಂದ್ರ ಮೋದಿ ಅವರು ಮಾತ್ರ ಸಪರೇಟ್ ಆಗಿ ನಿಂತು ಅನ್ಯ ಗ್ರಹದಿಂದ ಬಂದವರಂತೆ ಫೋಟೋ ತೆಗೆಸ್ಕೊಳ್ತಾರೆ. ಈ ಮೂಲಕ ತಮ್ಮ ಒಳಗೆ ಇರುವ ಆತ್ಮರತಿಯನ್ನ ಮತ್ತಷ್ಟು ಸಂತುಷ್ಟಗೊಳಿಸ್ತಾರೆ. ತಮ್ಮನ್ನ ತಾವು ದೇವರ ದೂತನಂತೆ ನೋಡುವ ಮೋದಿಯವರು ದೇವರನ್ನ ತಮ್ಮ ರಾಜಕೀಯಕ್ಕೆ ಬಳಸುತ್ತಿರುವುದು ದೇಶಕ್ಕೆ ಒಂದು ದೊಡ್ಡ ಕೆಟ್ಟ ಸಂದೇಶ ತಂದ ಹಾಗೆ. karnataka ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಬಿಜೆಪಿಗೆ ವೋಟ್ ಹಾಕುವಾಗ ಜೈ ಬಜರಂಗ ಬಲಿ ಅಂತ ಹೇಳಿ ಅಂತ ಒಂದು ಘೋಷಣೆಯನ್ನ ಹೇಳಿದ್ರು. ಬಿಜೆಪಿಗೆ ವೋಟ್ ಹಾಕುವಾಗ ಜೈ ಬಜರಂಗ ಬಲಿ ಅಂತ ಹೇಳಿ ಅಂತ ಈ ಮೂಲಕ ಹನುಮಂತನಿಗೂ ಅವಮಾನ ಮಾಡಿದ್ರು.
जब पोलिंग बूथ में बटन दबाओ ना, तब जय बजरंग बली बोल करके सजा दे देना इनको। जब पोलिंग बूथ में बटन दबाओ ना, तब जय बजरंग बली बोल करके सजा दे देना इनको।
ಮೋದಿಯವರ ಈ ದೇವರಾಗುವ ಮೆಸಿಯಾ ಕಾಂಪ್ಲೆಕ್ಸ್ ಮಾನಸಿಕ ಸ್ಥಿತಿ ಏನಿದೆ, ಇದು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಮೋ ಎಂಬ ಪದದ ಬಳಕೆಯ ಜೊತೆಗೆ ಆರಂಭ ಆಯಿತು. ಆಮೇಲೆ ನಿರಂತರವಾಗಿ ಮೆಸಿ ಕಾಂಪ್ಲೆಕ್ಸ್ನ ಲಕ್ಷಣಗಳನ್ನು ಅವರು ತೋರಿಸಿದ್ರು. ಹಿಮಾಲಯದಲ್ಲಿದ್ದೆ, ಮೊಸಳೆಗಳನ್ನ ಹಿಡದೆ, ಮೊಸಳೆಯ ಜೊತೆಗೆ ಆಟವಾಡಿದೆ ಎಂದೆಲ್ಲ ಹೇಳುವ ಮೂಲಕ ತಾವು ಕಾಳಿಂಗ ಮರ್ದನ ಮಾಡಿದ ಕೃಷ್ಣನಂತೆ ಬಾಲ ಲೀಲೆಗಳನ್ನ ಮಾಡಿದ್ದೇನೆ ಅಂತ ತೋರಿಸಿಕೊಂಡ್ರು. ಈಗ ತಮ್ಮ ಹುಟ್ಟನ್ನು ಕೂಡ ಅನೈಸರ್ಗಿಕ ಅಂತ ಹೇಳಿದ್ದಾರೆ, not biological. ಒಬ್ಬ ವ್ಯಕ್ತಿ ಅನೈಸರ್ಗಿಕವಾಗಿ ಹುಟ್ಟಿ ಬಾಲ ಲೀಲೆಗಳನ್ನ ಮಾಡೋದು ಒಂದು ಸಾಮಾನ್ಯವಾಗಿ ನಮ್ಮ ಪುರಾಣ ಜಾನಪದಗಳಲ್ಲಿ ಬರುವ ಈ ಜಾನಪದ ಹೀರೋಗಳ ಕಥೆಗಳು. ಅವ್ರು ಹುಟ್ಟು ಆ ರೀತಿ ಅತಿಮಾನುಷವಾಗಿರ್ತದೆ. ಕೃಷ್ಣ, ರಾಮ, ಜೀಸಸ್ ಎಲ್ಲರೂ ಹೀಗೆ, ತಾವು ಕೂಡ ಹೀಗೆಯೇ ಹುಟ್ಟಿ ಬೆಳೆದದ್ದು ಅಂತ ಹೇಳುವ ಮೂಲಕ ತಾವು ಅವರಂತೆ ದೇವರು ಎಂಬ ಭ್ರಮೆಯಲ್ಲಿ ಬದುಕ್ತಾ ಇದ್ದಾರೆ ಮೋದಿಯವರು. ಒಮ್ಮೆ ಬಾತುಕೋಳಿಗಳ ಜೊತೆ ಆಡ್ತಾರೆ, ಒಮ್ಮೆ ನವಿಲುಗಳಿಗೆ ಅಕ್ಕಿ ಹಾಕ್ತಾರೆ, ಮತ್ತೊಮ್ಮೆ ಸಮುದ್ರದ ಅಡಿಗೆ ಹೋಗಿ ನವಿಲುಗರಿಗಳನ್ನ ಆಡಿಸ್ತಾರೆ, ಒಮ್ಮೆ ಸಿಮೆಂಟ್ ಗುಹೆಯಲ್ಲಿ ಕೂತು ತಪಸ್ಸು ಮಾಡ್ತಾರೆ. ಏನು ಮಾಡಲ್ಲ, ಏನು ಮಾಡ್ತಾರೆ ಇವರು. ಸಕಲ ಜ್ಞಾನಗಳನ್ನ ಕಂಠಮಟ್ಟ ಅರೆದು ಕುಡಿದಿರುವಂತೆ ವರ್ತಿಸುವ ಮೋದಿಯವರು ದೇವರಿಗೆ ಅಪಮಾನ ಮಾಡುವುದನ್ನ ನೀವು ನೋಡಬಹುದು. ಆಗಾಗ ಅವರ ಭಾಷಣಗಳಲ್ಲಿ ಇದನ್ನ ನೀವು ಅನ್ಸೈಂಟಿಫಿಕ್ ಆಗಿ ದೇವರ ಬಗ್ಗೆ ಹೇಳಿಕೆಯನ್ನ ಕೊಡೋದನ್ನ ನೋಡಬಹುದು. ನರೇಂದ್ರ ಮೋದಿ ಅವರ ಪ್ರಕಾರ ಗಣಪತಿ ಹುಟ್ಟಿದ್ದು ಪ್ಲಾಸ್ಟಿಕ್ ಸರ್ಜರಿಯಿಂದ.
हम गणेश जी की पूजा करते हैं, कोई तो प्लास्टिक सर्जन होगा उस जमाने में जिसने मनुष्य के शरीर पर हाथी का सर रख करके प्लास्टिक सर्जरी की प्रारंभ किया होगा।
ಇಂತಹ ಒಬ್ಬ ಪ್ರಧಾನಿಯನ್ನ ಒಂದು ದಶಕದಿಂದ ನಾವು ಈ ದೇಶದಲ್ಲಿ ಹೊಂದಿದ್ದೇವೆ.